ಮತ್ತೆ ಮತ್ತು ಇನ್ನು ನನಗೆ ಗೊತ್ತಿರೋ ಪ್ರಕಾರ ಹಾಂ
ಆ ಥರದ್ದು ಇನ್ನೂ ಬೇರೆ ಬೇರೆ ಇದಿದೆ ನಮ್ಮದು. ಆಮೇಲೆ ಜಿಲ್ಲಾ ಮಟ್ಟಕ್ಕೆ ಹೋಗಬೇಕು. ಈಗ ಅವೇರ್ನೆಸ್ ಕ್ಯಾಂಪ್ಗಳು ಮಾಡ್ತಾಯಿದ್ವಿ ನಾವು, ಅಲ್ಲೇ ಹೋಗ್ಬಿಟ್ಟು ವಿಚಾರಣೆ ಮಾಡುವಂಥದ್ದು, ಈ ಥರದ್ದೆಲ್ಲ ಒಂದು ಬದಲಾವಣೆಗಳು ಬೇಕಾಗಿದೆ.
ನನಗೆ ಗೊತ್ತಿರೋ ಪ್ರಕಾರ ಇವನ್ ಸಿಬ್ಬಂದಿ ಕೊರತೆ ಕೂಡ ಆ, ಇದೆ. ಸೊ ನಿಮಗೆ
ಸಿಬ್ಬಂದಿ ಕೊರತೆ ಇದೆ ಅಲ್ಲಿ. ಪರ್ಮ ಒತ್ತು ನೂರ ಮೂವತ್ತೆರಡು ಸ್ಯಾಂಕ್ಷನ್ ಪೋಸ್ಟ್ ಇರೋದು.
ಹ್ಮ್
ಸ್ಯಾಂಕ್ಷನ್ ಪೋಸ್ಟಲ್ಲಿ ಒಂದು ಆರು ಜನ ಮಾತ್ರ ಸರ್ಕಾರಿ ನೌಕರರುಗಳಿದ್ದಾರೆ. ಇನ್ನು ಉಳಿದವರೆಲ್ಲರೂ ಔಟ್ಸೋರ್ಸ್ ಎಂಪ್ಲಾಯ್ಸು.
ಹ್ಮ್ ಹ್ಮ್
ಅವರಿಂದನೇ ಇವತ್ತು ಆಯೋಗ ನಡೀತಾ ಇದೆ. ಔಟ್ಸೋರ್ಸ್ ಎಂಪ್ಲಾಯ್ಸ್ ಅಷ್ಟು ವರ್ಷ, ಹದಿನೆಂಟು ವರ್ಷ, ಇಪ್ಪತ್ತು ವರ್ಷದಿಂದ ಕೆಲಸ ಮಾಡ್ತಿರೋಂಥವ್ರು.
ಯಾಕಂದ್ರೆ ನಿಮ್ಮ ಆಯೋಗ ತುಂಬಾ ಸ್ಟ್ರಾಂಗ್ ಆಗಿಲ್ಲ ಅಂತಂದ್ರೆ ನೀವೆಲ್ಲೋ ಡಿಸ್ಟಿಕಲ್ಲಿ ಹೋಗ್ಬೇಕು, ಇನ್ನೊಂದು ಮಾಡಬೇಕು, ಆಮೇಲೆ ಮಾಹಿತಿ ನೀವು ಸಂಗ್ರಹ ಮಾಡಬೇಕು, ನೀವು ಅವ್ರ ಬಗ್ಗೆ ಇನ್ಫಾರ್ಮೇಶನ್ ತೆಗಿಬೇಕು.
ಅದು ಸ್ಟ್ರಾ ಸ್ಟ್ರಾಂಗ್ ಆಗಬೇಕಾಗಿದೆ. ಸರ್ಕಾರ ಆ ಕಡೆ ಗಮನ ಹರಿಸ್ಬೇಕಾಗಿದೆ.
ಸೊ ಒಂದಿಷ್ಟು ಸಿಬ್ಬಂದಿ ಬೇಕಾಗತ್ತೆ.
ಬೇಕು ಅವ್ರಿಗೆ, ಅವ್ರನ್ನ ಅವ್ರನ್ನ ಇಕ್ವಿಪ್ ಮಾಡಬೇಕು, ಅವ್ರಿಗೆ ತರಬೇತಿಗಳು ಬೇಕು, ಅವ್ರಿಗೊಂದಷ್ಟು ಸೌಲಭ್ಯಗಳು ಬೇಕು.
ಈ ಬಗ್ಗೆ ಏನಾದರೂ ಮುಖ್ಯಮಂತ್ರಿಗಳಿಗೋ ಅಥವಾ ಚೀಫ್ ಸೆಕ್ರೆಟರಿಗಳಿಗೆ ಏನಾದ್ರು ಮನವಿ ಮಾಡೋರು ಇದ್ದೀರಾ ಅಥವಾ ಮಾಡಿದ್ದೀರಾ?
ನಾವು ಮೊನ್ನೆ ಪ್ರಪೋಸಲ್ ಏನು ಕೊಟ್ವಿ ಅಡಿಷನಲ್ ಚೀಫ್ ಸೆಕ್ರೆಟರಿ ಅವರ ಇದಕ್ಕೆ, ರಾಜಶೇಖರ್ ಅವರು ಅವಾಗಲೇ ಹೇಳಿದ್ರು ಬಡ್ತಿಗೆ ಸಂಬಂಧಪಟ್ಟಂಗೆ ಅಂತೇಳಿ.
ಹ್ಮ್ ಹ್ಮ್ ಹ್ಮ್
ಇವನ್ ನಾವು ಅದರೊಳಗೆ ಬರೆದಿದ್ದು ಕೆ ಪಿ ಎಸ್ ಸಿ ನೇಮಕಾತಿಗಳ ಸಂದರ್ಭದಲ್ಲೂ ಆರ್ ಟಿ ಐ ಒಂದು ಸಬ್ಜೆಕ್ಟ್ ಇಡಿ ಅಂತಲೇ ಬರೆದಿದ್ವಿ.
ಹ್ಮ್
ಕೆ ಪಿ ಎಸ್ ಸಿ ಅಥವಾ ಇನ್ಯಾವುದೇ ನೇ ಮೂಲದಿಂದ ಸರ್ಕಾರಕ್ಕೆ ನೇಮಕಾತಿ ಆಗುವಂಥದ್ದಕ್ಕೆ ಅಲ್ಲಿಗೆ ಸಿಬ್ಬಂದಿ ಸಮಸ್ಯೆಗಳ ಬಗ್ಗೆನೂ ನಾವು ಪ್ರಪೋಸಲ್ ಕೊಟ್ಟಿದ್ದೀವಿ.
ಹ್ಮ್
ಸರ್ಕಾರ ಗಮನ ಹರಿಸ್ಬೇಕಾಗಿದೆ. ಆಮೇಲೆ ಇನ್ನೊಂದು ಸರ್ಕಾರ ಆಲೋಚನೆ ಮಾಡ್ತಿರೋಂಥದ್ದು ಈ ಈ ಪೇ ದರಗಳು.
ಹ್ಮ್
ಒಂದು ಪೇಜಿಗೆ ಏನಿದೆ ಈಗ ಎರಡು ರೂಪಾಯಿ ಇದೆ, ಹತ್ತು ರೂಪಾಯಿ ಅರ್ಜಿಗಿದೆ.
ಹ್ಮ್ ಹ್ಮ್ ಹ್ಮ್
ವಿಜಯ್ ಭಾಸ್ಕರ್ ಅವರ ಅಧ್ಯಕ್ಷತೆಯಲ್ಲಿ ನಡೆದಂಥ ಆಡಳಿತ ಸುಧಾರಣಾ ಆಯೋಗ ಒಂದಷ್ಟು ಶಿಫಾರಸುಗಳನ್ನ ಮಾಡಿದೆ, ದರಗಳನ್ನ ಜಾಸ್ತಿ ಮಾಡಬೇಕು ಹಾಗೆ ಅಂತೇಳಿ. ಅದ್ರ ಬಗ್ಗೆ ಕೂಡ ಅವ್ರು ಚರ್ಚೆ ಮಾಡಿದ್ದಾರೆ ಯಾರು ಎ ಸಿ ಎಸ್ ಅಧ್ಯಕ್ಷತೆ ಕಮಿಟಿ. ಬಟ್ ಇನ್ನೂ ಸರ್ಕಾರ ಅದ್ರ ಬಗ್ಗೆ ಯಾವುದೇ ತೀರ್ಮಾನ ತಗೊಂಡಿಲ್ಲ. ಅದು ಒಂದು ಸಮಸ್ಯೆನೂ ಇದೆ.
ಹ್ಮ್.
ಅದು ರೆವಿನ್ಯೂ ಡಿಪಾರ್ಟ್ಮೆಂಟಲ್ಲಿ ಮತ್ತು ರಿಜಿಸ್ಟ್ರೇಷನ್.